ಹಾವೇರಿಯಲ್ಲಿ ಕಾಂಗ್ರೆಸ್ ಶಾಸಕನ ಮನೆ ಮುಂಭಾಗದಲ್ಲಿ ದರೋಡೆ ಕೇಸ್ ಏನಾಗಿತ್ತು, ಇದಕ್ಕೆ ಸಂಬಂಧಿಸಿದಂತೆ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಬಗೆದಷ್ಟು ಹೊರ ಬರ್ತಾ ಇದೆ ದರೋಡೆಕೋರನ ಭಯಾನಕ ದೃಶ್ಯ. ಕೇವಲ 33 ಸೆಕೆಂಡ್ನಲ್ಲಿ 33 ಲಕ್ಷ ರೂಪಾಯಿ ದರೋಡೆಗೈದು ಎಸ್ಕೇಪ್ ಆಗಿದ್ದಾರೆ. ಸಿಸಿಟಿವಿಯಲ್ಲಿ ಸೆರೆಯಾಯಿತು ದರೋಡೆಕೋರರ ದುಷ್ಕೃತ್ಯ. ಮೊದಲು ಒಂಟಿಯಾಗಿ ಕಾರಿನ ಬಳಿ ಬಂದು ದರೋಡೆಕೋರ ಕಾರಿನ ಬಳಿ ಬಂದಿದ್ದಾನೆ. ಬಳಿಕ ಥಟ್ಟಂತ ಕಾರಿನ ಸೈಡ್ ಗ್ಲಾಸ್ ಒಡೆದು ಒಳಗ್ ನುಗ್ಗಿದ್ದ. ಅರ್ಧ ದೇಹ ಮಾತ್ರ ಕಾರಿನ ಒಳಗೆ ಹಾಕಿ ಹಣ ಕದ್ದಿದ್ದ ಚಾಲಾಕಿ ಈತ. ಹಣ ಕೈಗೆ ಸೇರ್ತಾ ಇದ್ದಂತೆ ಮತ್ತೋರ್ವ ಬಂದು ಈತನನ್ನ ಬೈಕ್ನಲ್ಲಿ ಪಿಕಪ್ ಮಾಡಿದ್ದ. ಶಾಸಕರ ಮನೆ ಮುಂದಿದ್ದಂಥ ಕ್ಯಾಮರಾದಲ್ಲಿ ಈ ಎಲ್ಲಾ ದೃಶ್ಯಾವಳಿಗಳು ಕೂಡ ಸರಿಯಾಗಿದೆ. ನೀವು ಕೂಡ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇರ್ಬೋದು, ಯಾವ ರೀತಿಯಾಗಿ ಕಳ್ಳರು ಕೈ ಚಳಕವನ್ನ ತೋರಿಸಿದ್ದಾರೆ. ಕಾರ್ನ ಗ್ಲಾಸ್ ಒಡೆದು ಕೇವಲ ಜಸ್ಟ್ 33 ಸೆಕೆಂಡ್ ಕಾರಿನ ಒಳಗೆ ಈತನಿಗೆ ಹಣವಿರುವಂಥ ಖಚಿತ ಮಾಹಿತಿ ಸಿಕ್ಕಿದ್ದಾದ್ರೂ ಹೆಂಗೆ? ಸಾಕಷ್ಟು ಪ್ರಶ್ನೆಗಳು ಉದ್ಭವಿಸಿದೆ. ಈತ ಹಣವನ್ನ ಕಾರಿನಿಂದ ತೆಗಿತಾ ಇದ್ದಂತೆ ಮತ್ತೋರ್ವ ಕರೆಕ್ಟಾಗಿ ಸಮಯಕ್ಕೆ ಸರಿಯಾಗಿ ಬೈಕ್ನಲ್ಲಿ ಬರ್ತಾನೆ, ಅವನನ್ನ ಕೂರಿಸ್ಕೊಂಡು ಎಸ್ಕೇಪ್ ಆಗಿದ್ದಾನೆ. ದೃಶ್ಯಾವಳಿಗಳಲ್ಲೂ ಕೂಡ ಗಮನಿಸ್ತಾ ಇರ್ಬೋದು. ಕಾಂಗ್ರೆಸ್ ಶಾಸಕರ ಮನೆಯ ಮುಂಭಾಗದಲ್ಲಿದ್ದಂಥ ಸಿಸಿಟಿವಿಯಲ್ಲಿ ಎಲ್ಲ ದೃಶ್ಯಾವಳಿಗಳು ಕೂಡ ಸೆರೆಯಾಗಿದೆ. ಹಾವೇರಿಯಲ್ಲಿ ಕಾಂಗ್ರೆಸ್ ಶಾಸಕನ ಮನೆ ಮುಂದೆ ನಡೆದಿದ್ದಂಥ ದರೋಡೆ ಕೇಸ್ಗೆ ಸಂಬಂಧಿಸಿದಂತೆ ಈಗ ತನಿಖೆಯನ್ನ ಚುರುಕುಗೊಳಿಸಲಾಗಿದೆ. ಕಾಂಗ್ರೆಸ್ ಶಾಸಕ ಬಸವರಾಜ್ ಶಿವಣ್ಣನವರ ಮನೆ ಮುಂದೆ ಈ ದರೋಡೆ ಪ್ರಕರಣ ನಡೆದಿತ್ತು. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಹಾವೇರಿ ಜಿಲ್ಲೆಯ ಪ್ರತಿನಿಧಿ MD Hanagi. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಹಣಗಿ, ಗಮನಿಸ್ತಾ ಇರ್ಬೋದು, ಖತರ್ನಾಕ್ ರೀತಿಯಲ್ಲಿ ಬಂದು ಕೇವಲ 33 ಸೆಕೆಂಡ್ನಲ್ಲಿ ಕಳ್ಳತನ ಮಾಡಿಕೊಂಡು ಹೋಗಿರುವಂಥದ್ದು. ಈ ಕಳ್ಳರ ಬಗ್ಗೆ ಏನಾದರೂ ಮಾಹಿತಿ ಸಿಕ್ಕಿದೆಯಾ ಪೊಲೀಸರಿಗೆ, ಹೇಗೆ?
ಕಳ್ಳತನ ಆಗಿರ್ಬೋದು, ಎಲ್ಲ ರೀತಿಯಾದಂತಹ ಘಟನೆಗಳು ದಿನದಿಂದ ದಿನಕ್ಕೆ ಬೆಳಕಿಗೆ ಬರ್ತಾ ಇದೆ. ಜೊತೆಗೆ ಕಳ್ಳರು ಯಾಕೆ ಹಾವೇರಿ ಜಿಲ್ಲೆಯಲ್ಲಿ ಆಕ್ಟಿವ್ ಆಗಿದ್ದಾರೆ ಅನ್ನುವಂತ ಯಕ್ಷ ಪ್ರಶ್ನೆಗಳು ಏನಂದ್ರೆ ಜನಸಾಮಾನ್ಯರು ತೊಡಗಿಕೊಂಡಿರೋದು. ಜೊತೆಗೆ ಇದರ ಬೆನ್ನಲ್ಲೇ ಅಂದ್ರೆ ಮಾರ್ಚ್ 6ರಂದು ಬ್ಯಾಡಗಿ ಶಾಸಕರಾದಂತಹ ಬಸವರಾಜ ಶಿವಣ್ಣನವರ ಮನೆ ಎದುರುಗಡೆನೆ ಏನು ಉದ್ಯಮಿಯಾದಂತಹ ಬಸವರಾಜ ಅಂದ್ರೆ ಉದ್ಯಮಿಯಾದಂತಹ ಸಂತೋಷ್ ಈರಯ್ಯ ಹಿರೇಮಠ ಅನ್ನುವಂಥವ್ರು ತಮ್ಮ ಕಾರಿನಲ್ಲಿ 33 ಲಕ್ಷಕ್ಕೂ ಅಧಿಕ ಹಣವನ್ನ ಇಟ್ಟಿರ್ತಾನೆ ಅನ್ನುವಂತ ಮಾಹಿತಿಯನ್ನ ಪಡೆದಂತಹ ಖತರ್ನಾಕ್ ಕಳ್ಳರು 33 ಸೆಕೆಂಡ್ಗಳಲ್ಲಿ ಏನಂದ್ರೆ 33 ಲಕ್ಷ ರೂಪಾಯಿಗಳನ್ನ ಎಗರಿಸಿರ್ತಕ್ಕಂಥದ್ದು ನಿಜಕ್ಕೂ ದುರಂತ ಅಂತ ಹೇಳ್ಬೋದು. ಜೊತೆಗೆ ಏನಂದ್ರೆ ಸುಮಾರು 4ರಿಂದ 5 ಜನ ಇದ್ರು ಅನ್ನುವಂತಹ ಮಾಹಿತಿ ಸದ್ಯಕ್ಕೆ ಪೊಲೀಸ ಮೂಲಗಳಿಂದ ದೊರಕಿದೆ. ಜೊತೆಗೆ ಬಸವರಾಜ ಏನು ಶಾಸಕರಿದ್ದಾರೆ, ಬ್ಯಾಡಗಿಯ ಶಾಸಕ ಬಸವರಾಜ ಶಿವಣ್ಣನವರ ನಿವಾಸದ ಎದುರುಗಡೆ ಇರತಕ್ಕಂತಹ ಸಿಸಿ ಕ್ಯಾಮೆರಾದಲ್ಲಿ ಈ ಕಳ್ಳರ ದೃಶ್ಯಾವಳಿಗಳ ಜೊತೆಗೆ ಅವರ ಚಟುವಟಿಕೆಗಳು ಯಾವ ರೀತಿಯಾಗಿದೆ ಅನ್ನೋದಂದ್ರೆ ಸಿಸಿ ಕ್ಯಾಮೆರಾ ಕಣ್ಣುಗಾವಲಲ್ಲಿ ಏನಂದ್ರೆ ಸೆರೆಯಾಗಿದೆ. ಜೊತೆಗೆ ಪ್ರಮುಖವಾಗಿ ಒಬ್ಬ ಕಳ್ಳ, ಖತರ್ನಾಕ್ ಕಳ್ಳ ಏನಂದ್ರೆ ಕಾರಿನ ಬಳಿ ಬರ್ತಾನೆ. ಜೊತೆಗೆ ಗ್ಲಾಸ್ ಅನ್ನ ಪುಡಿ ಪುಡಿ ಮಾಡಿಕೊಂಡು ಕ್ಷಣಾರ್ಧದಲ್ಲಿ ಅಂದ್ರೆ 33 ಸೆಕೆಂಡಿನಲ್ಲಿ ತನ್ನ ಅರ್ಧ ಭಾಗದ ದೇಹವನ್ನ ತೆಗೆದುಕೊಂಡು ಏನು 33 ಲಕ್ಷ ರೂಪಾಯಿನ ಸುಟ್ಕೇಸ್ನಲ್ಲಿ ಇರ್ತಕ್ಕಂಥ ಹಣವನ್ನ ದರೋಡೆ ಮಾಡಿಕೊಂಡು ಮತ್ತೊಬ್ಬ ಕಳ್ಳ ಏನಂದ್ರೆ ಬೈಕ್ ನಲ್ಲಿ ಬರ್ತಾನೆ. ಕೆಲವೊಂದಿಷ್ಟು ಇಬ್ರು ಏನಂದ್ರೆ ಅಲ್ಲಿ ಅಕ್ಕಪಕ್ಕದ ಹಾವಭಾವಗಳನ್ನ ಜೊತೆಗೆ ಯಾರು ಬರ್ತಾರೆ ಯಾರು ಬರೋದಿಲ್ಲ ಅನ್ನುವಂತ ರೀತಿಯಲ್ಲಿ ಕ್ರಿಯಾ ಚಟುವಟಿಕೆಗಳನ್ನ ನೋಡ್ತಾ ಇದ್ರು ಅನ್ನುವಂತ ಮಾಹಿತಿ ಸದ್ಯಕ್ಕೆ ಸಿಸಿ ಕ್ಯಾಮ್ರಾದಲ್ಲಿ ಸೆರೆಯಾಗಿರುವಂತಹ ದೃಶ್ಯಗಳ ಆಧಾರದಲ್ಲಿ ಇಟ್ಕೊಂಡು ಪೊಲೀಸರಿಗೆ ಸ್ಪಷ್ಟವಾದಂತಹ ಮಾಹಿತಿ ಕೊಟ್ಟಿದ್ದಾರೆ. ಜೊತೆಗೆ ಈ ಒಂದು ಖತರ್ನಾಕ್ ಕಳ್ಳರನ್ನ ಹಿಡಿಯುವಂತ ನಿಟ್ಟಿನಲ್ಲಿ ಪೊಲೀಸರು ಹಾವೇರಿ ಜಿಲ್ಲೆಯ ಏನು ನಗರ ಪೊಲೀಸರ ಜೊತೆಗೆ SP Anshukumar ಅವರು ವಿಶೇಷವಾದಂತಹ ತಂಡವನ್ನು ರಚನೆ ಮಾಡಿದ್ದಾರೆ. ಅಂದ್ರೆ ನಿರಂತರವಾಗಿ ಹಾವೇರಿ ಜಿಲ್ಲೆಯಲ್ಲಿ ಈ ರೀತಿಯಾದಂತಹ ಘಟನೆಗಳು ಯಾಕೆ ನಡೀತಾ ಇದಾವೆ, ಜೊತೆಗೆ ಈ ಪ್ರಕರಣದಲ್ಲಿ ಯಾರು ಆಕ್ಟಿವ್ ಇದ್ದಾರೆ, ಜೊತೆಗೆ ಈಗಾಗಲೇ ಸಿಸಿ ಕ್ಯಾಮೆರಾದಲ್ಲಿ ಸೆರೆ ಸಿಕ್ಕಿರತಕ್ಕಂತಹ ಆರೋಪಿಗಳೇನಿದ್ದಾರೆ ಅವರನ್ನ ಸೆರೆ ಹಿಡಿಯುವಂತ ನಿಟ್ಟಿನಲ್ಲಿ ಎಲ್ಲ ರೀತಿಯಾದಂತಹ ತಂಡವನ್ನ ಪೊಲೀಸ್ ಅಧಿಕಾರಿ ರಚನೆ ಮಾಡಿ ಅವರನ್ನ ಹಿಡಿಲೇಬೇಕು ಅನ್ನುವಂತ ರೀತಿಯಲ್ಲಿ ಈಗಾಗಲೇ ತನಿಖೆಯನ್ನ ಚುರುಕುಗೊಳಿಸಿರ್ತಕ್ಕಂಥದ್ದು. ಸಂಪತ್ತಿಗ.
Thank you MD Hanagi ತಮ್ಮ ಡೀಟೇಲ್ಸ್ಗಾಗಿ.
ಮಾತಾಡ್ದಂತಡಿ 2 ನಿಮಿಷ. ಮಾತಾಡ್ದಂತಡಿ 2 ನಿಮಿಷ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.